ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸದ್ಗುರು ಸಮರ್ಥ ಎನ್ನ ಆರಾಧ್ಯ ಸದ್ಗುರುಗಳಾದ ರಾಯಲಿಂಗೇಶ್ವರ ಮಹಾಪ್ರಭುಗಳ ನಾವು ಹೃದಯದಲ್ಲಿ ಧ್ಯಾನಿಸಿ, ಬಾಲ ಬ್ರಹ್ಮಚಾರಿಗಳು, ಆತ್ಮಜ್ಞಾನಿಗಳು, ಸರ್ವರ ಕಲ್ಯಾಣಕರ್ತರು ಸದ್ಗುರು ಸಮರ್ಥ ಅಭಿನವ ಶ್ರೀಗಳ ಚರಣಕ್ಕೆ ಅನಂತ ಕೋಟಿ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತು ಶಿವರಾತ್ರಿಯ ಕಾರ್ಯಕ್ರಮದ ನಿಮಿತ್ತಾರ್ಥವಾಗಿ ಎಲ್ಲ ಲಿಂಗ ಮಹಾರಾಜರ ಪುರಾಣವನ್ನ ಅಥವಾ ಅಧ್ಯಾತ್ಮದ ಶ್ರವಣವನ್ನ ನಿರೂಪಣವನ್ನ ಆಧಾರವಾಗಿ ಇಟ್ಟುಕೊಂಡು ನಡೆಸ್ತಾ ಬಂದಿರತಕ್ಕಂತ ಪ್ರಶಾಂತ ಮಹಾರಾಜರ ಪವಿತ್ರ ಪಾದಕ್ಕೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ನಾವು ಸದ್ಗುರುಗಳ ರಾಯಲಿಂಗೇಶ್ವರ ಮಹಾಪ್ರಭುಗಳ ಪುಣ್ಯಾರಾಧನೆ ಕಾರ್ಯಕ್ರಮ ಮಾರ್ಚ್ ಹದಿಮೂರು, ಹದಿನಾಲ್ಕು, ಹದಿನೈದು ಮೂರು ದಿನಗಳ ಪರ್ಯಂತರ ಕಾರ್ಯಕ್ರಮ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ದೇಶಗಳಲ್ಲಿ ಎಲ್ಲ ಸಂಚಾರ ಮಾಡಿ ಭಕ್ತಿ ಪ್ರಚಾರ ಮಾಡಿ ನನ್ನ ಜೊತೆಗೆ ಬಂದಿರತಕ್ಕಂತ ನಮ್ಮ ಭಕ್ತರ ಅಪ್ಪವರ ಪರಮ ಶಿಷ್ಯರಾಗಿರ್ತಕ್ಕಂಥ ರಾಯಲಿಂಗೇಶ್ವರ ಮಹಾಪ್ರಭುಗಳ ಶಿಷ್ಯರಾಗಿರ್ತಕ್ಕಂಥ ಮಲ್ಲಪ್ಪ ಶರಣರು, ಅವ್ರ ಮಗ ಗುರುಪುತ್ರ ಅಂತ ಬಂದಾರ, ಅವರ ಗಾಡಿ ಹೊಡಿತಾರ. ಅದರ ಜೊತೆಗೆ ಸೇವಕರಾಗಿ ಭಕ್ತಿ ಪ್ರಚಾರಕ್ಕಾಗಿ ಬಂದಿರತಕ್ಕಂತ ನಮ್ಮ ಕಾಳಪ್ಪಣ್ಣವರು ಜನನಿತ್ಯ ಈ ಕಾರ್ಯಕ್ರಮದಲ್ಲಿ ಪ್ರಚಾರಗೋಸ್ಕರವಾಗಿ ಅವರು ನಮ್ಮ ಜೊತೆಗೆ ಸೇವಾ ತತ್ಪರನಾಗಿ ಬಂದಾರ. ಉಮದಿ ಬಾಬು ಸಾಹೇಬ್ ಮಹಾರಾಜರ ಜನ್ಮಸ್ಥಳ ಅಲ್ಲಿ ರಾಯಲಿಂಗೇಶ್ವರ ಮಹಾಪ್ರಭು ಮಠದಲ್ಲಿ ಹಗಲು ರಾತ್ರಿ ಸೇವೆ ನಡೆಸ್ತಿರ್ತಕ್ಕಂಥ ನಮ್ಮ ಕದಮ ರಾಮಣ್ಣವರು ಶರಣರು ಪೂಜ್ಯರು ಅವರು ಬಂದಾರ. ಅವರ ದಿವ್ಯ ಚರಣಕ್ಕೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಗುಲಗೊಂದಿಕೊಪ್ಪ ಗೌಡರು ಅಗಸನಕೊಪ್ಪದಿಂದ ಅವರು ಈ ಭಾಗದಲ್ಲೆಲ್ಲ ಪ್ರಚಾರಗೋಸ್ಕರವಾಗಿ ನಮ್ಮ ಜೊತೆಗೆ ವಾರಗಳ ಪರ್ಯಂತರ ಅವರು ಸೇವೆ ಸಲ್ತಾ ಇದಾರ. ಅವರೆಲ್ಲರ ಪಾದಕ್ಕೂ ಹಾಗೂ ಈ ಮಹಾ ಸಾಧುಗಳು ಬಂದು ಕುಂತಾರ ಅವರಿಗೂ ಮತ್ತು ಇಲ್ಲಿವರೆಗೆ ಪ್ರವಚನ ನೀಡಿಯವರ ಪೂಜಾರಿಗೂ, ವೇದಿಕೆ ಮೇಲೆ ಕೂಡಿರ್ತಕ್ಕಂಥ ಎಲ್ಲ ಗುರು ಸ್ವರೂಪಿಗಳೇ, ತಮ್ಮೆಲ್ಲರಿಗೂ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಬೆನಕಟ್ಟಿ ಗ್ರಾಮ ನಾನು ಸೀತಿಮನೆಯೊಳಗಿದ್ದಾಗ ಹತ್ತೊಂಬತ್ ನೂರ ತೊಂಬತ್ತರ ತೊಂಬತ್ನಾಲ್ಕರಿಂದ ಈ ಊರಿಗೆ ನಾನು ಬರ್ತಾ ಇದ್ದೀನಿ. ಮತ್ತು ರಂಗಪ್ಪಣ್ಣ ಸೊನಗದ ಇವರು ನಮ್ಮ ಒಡನಾಟಿನಲ್ಲಿ ನಮ್ಮ ಗುರುಗಳ ಕಡೆ ಬರುದು ಹೋಗುದು, ಸಪ್ತಾಹ ಕಾರ್ಯಕ್ರಮಗಳನ್ನು ಮಾಡೋದು, ಅವರು ತಮ್ಮ ಜೀವನ ಪರ್ಯಂತರ ಈ ಮಾರ್ಗದೊಳಗೆ ಅವರು ದುಡಿತಾ ಬಂದಾರ, ಸ್ವತಃ ನಡೆಸ್ತಾ ಬಂದಾರ. ಭಕ್ತರನ್ನೆಲ್ಲ ಕೂಡ್ಕೊಂಡು ಇಷ್ಟೊಂದು ಸುಂದರವಾಗಿ ಇದು ಶಿವರಾತ್ರಿ ಕಾರ್ಯಕ್ರಮ ನೋಡ್ರಿ. ಅವ್ರ ಮನ್ಯಾಗ ಅವ್ರ ಹೆಂಡ್ರು, ಅವ್ರ ಮಕ್ಕಳು, ಸ್ವಸ್ಥರು, ಅವರು ಎಲ್ಲ ಕೂಡ್ಕೊಂಡು ಭಕ್ತರನ್ನ ಕರೆಸಿ ನಮಸ್ಕಾರ ಮಾಡಿ ಸೇವೆ ಮಾಡ್ತಾರ, ಕಸ ಹುಡುಕ್ತಾರ. ಚಪ್ಪಲ್ ಕೈಯಾಗ ತಗೊಂಡು ಕಿಸಿಂದ ಬೇರೆ ಕಡೆ ತೆಗೆದಿಟ್ಟು ಸ್ವಚ್ಛವಾಗಿ ಕಸ ಹುಡುಕ್ತಾರ ಅವ್ರು ಸ್ವಚ್ಛ. ಎಟ್ಟ ಧರ್ಮವಂತರು ಇರ್ಬೇಕು. ಒಬ್ಬರು ಮಾಡ್ತಕ್ಕಂತ ಮಣಿತನ, ಒಬ್ಬ ಸಾಧು ಸಂತರ ಸೇವೆ ಮಾಡ್ತಕ್ಕಂತ ಮಣಿತನದವರನ್ನ ನಾವು ಕೊಂಡಾಡಬೇಕು, ಅನುಭವಿಸ್ಕೋಬೇಕು, ನೋಡಿ ಕಲಿಬೇಕು. ಮಹಾಶಿವರಾತ್ರಿ ಕಾರ್ಯಕ್ರಮ ಅಣ್ಣಾಕ್ ಸರಳ, ಆದ್ರೆ ನಡೆಯವ್ರ ಯಾರು ಉತ್ತಮ. ಜಗತ್ತಿನಲ್ಲಿ ಧರ್ಮೋ ರಕ್ಷಿತ ರಕ್ಷಿತ ಅಂತ ಹೇಳ್ಕೊಂಡು ಬಂದಾರ. ಇದು ನಿಜವಾದ ಮಾನವೀಯತೆ ಧರ್ಮ. ಯಾವ ತಾಯಿಗಳಾಗಲಿ, ಯಾವ ಹೆಣ್ಮಕ್ಳಾಗ್ಲಿ, ಎಲ್ಲ ಗಣಸ ಮಕ್ಕಳಾಗ್ಲಿ, ಶರಣರು ಸಂತರು, ಇದೆಲ್ಲ ಸಮುದಾಯ ಬಹಳ ಗಣಪುಣ್ಯ ಅಂತಾರೆ. ಇಂಥ ಗಣಪುಣ್ಯವನ್ನು ಗಳಿಸಬೇಕಾಗಿರ್ತಕ್ಕಂಥದ್ದು ಮುಖ್ಯವಾದ ಮಾನವೀಯತೆ ಧರ್ಮ. ಅಂತಾದ್ರಲ್ಲಿ ತಾವು ಇಂಥ ಒಂದು ಸೇವೆಯನ್ನ ಮಾಡಿ ಭಕ್ತಿ ಕಾರ್ಯದಲ್ಲಿ ದುಡಿದು ಭಗವಂತನ ಕೃಪೆಗೆ ಪಾತ್ರರಾಗ್ತಕ್ಕಂಥ ಮಣಿತನ ಇದು ರಂಗಪ್ಪಣ್ಣವರ ಸುನಗದವರು ನಡೆಸ್ಕೊಂಡು ಬಂದಿರತಕ್ಕಂಥದ್ದು ನಾನು ಸ್ವತಃ ನೋಡ್ತಾ ಇದ್ದೀನಿ, ತಾವು ನೋಡ್ತಾ ಇದ್ದೀರಿ. ಅದಕ್ಕೆ ಹೇಳುವ ಉದ್ದೇಶ ಏನಪ್ಪಾ ಅಂತಂದ್ರ, ಜೀವನದಲ್ಲಿ ಮನುಷ್ಯ ನಿಜವಾದ ಭಾಗ್ಯವನ್ನು ಗಳಿಸಬೇಕು ಅಂತ ದಾಸರೊಂದು ಪದ್ಯದಲ್ಲಿ ಹೇಳ್ತಾರ. ಅದನ್ನ ನಾವು ತಿಳ್ಕೋಬೇಕು. ಅಷ್ಟೇ ಅಲ್ಲದ ಮನುಷ್ಯನಲ್ಲಿ ಜೀವನದೊಳಗ ನ್ಯಾಯ, ನೀತಿ, ಧರ್ಮ ಆಚರಣೆಗಳ ನಮ್ಮನ್ನು ರಕ್ಷಣೆ ಮಾಡ್ತಾವ. ಅದಕ್ಕೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಬಸವಣ್ಣವ್ರು ಹೇಳ್ಕೊಂಡು ಬಂದ್ರು. ನಮ್ಮ ಆಚರಣೆಯಿಂದ ನಮಗೆ ಸ್ವರ್ಗ ಪ್ರಾಪ್ತಿ ಆಗ್ತದ, ನಮ್ಮ ಆಚರಣೆಯಿಂದ ನಾವು ನರಕಕ್ಕೆ ಹೋಗ್ಬೇಕಾಗ್ತದೆ.
ಅದಕ್ಕಾಗಿ ಆಚರಣೆ ಬಹಳ ಮುಖ್ಯ. ಮತ್ತೆ ನಮ್ಮ ಮನೆತನದಲ್ಲಿ ನಮ್ಮ ಮಕ್ಕಳು ನಾವು ಜೀವನ ನಡೆಯತಕ್ಕಂಥ ಈ ಪ್ರಪಂಚ ಜೀವನದಲ್ಲಿ ಸಂಸ್ಕಾರ ಬಹಳ ಮುಖ್ಯ. ಒಳ್ಳೆಯ ಸಂಸ್ಕಾರಿತ ಮಕ್ಕಳು ಮಹಾತ್ಮರು, ಗುರುಗಳು, ಶರಣರು, ಸಂತರು ಅಂತಂದ್ರೆ ಪಂಚಪ್ರಾಣ ಕಾಣ್ತಾರೆ. ಅದು ಸಂಸ್ಕಾರ, ಮನೆತನದಲ್ಲಿ ಸಂಸ್ಕಾರ ಇಂತಾದ್ ಬೀಳ್ಬೇಕು ಅನ್ನೋ ಸಲುವಾಗಿ ಅನೇಕ ಮಹಾತ್ಮರು ಉಪದೇಶ ಮಾಡ್ಯಾರ ಬಂಧುಗಳೇ. ಇದು ಸಾಮಾನ್ಯವಾಗಿರುವಂತದಲ್ಲ. ಇಂಥ ಕಾರ್ಯ ಪುಣ್ಯ ಕಾರ್ಯಗಳನ್ನು ಮಾಡೋದ್ರಿಂದ ನಮ್ಮ ಜನ್ಮಾಂತರ ಬಂದಿರತಕ್ಕಂಥ ರೋಗ ರುಜಾದಿಗಳು, ಗಂಡಾಂತರಗಳು, ಬಡತನ ಸಮಸ್ಯೆಗಳು, ಅನೇಕ ಪ್ರಕಾರದ ಸಮಸ್ಯೆಗಳು, ಸಂಕಟಗಳೆಲ್ಲ ಬಿಟ್ಟು ಓಡಿ ಹೋಗ್ತಾವಂತ ಬರೀತಾರೆ ಮಹಾತ್ಮ. ಆದ್ರ ನಾವು ಧರ್ಮಂತರಾಗಿ ನಡ್ಕೋಬೇಕು. ಬಸವಣ್ಣವ್ರು ಯಾಕೆ ಬರೆದರದೆಲ್ಲ? ನೀನೊಲಿದರೆ ಕೊರಡು ಕೊಣರುವದಯ್ಯ, ನೀನೊಲಿದರೆ ಕೊರಡು ಕೊಣರುವದಯ್ಯ, ನೀನೊಲಿದರೆ ಬರಡು ಹಯನವುದಯ್ಯ, ನೀನೊಲಿದರೆ ವಿಷವು ಅಮೃತವಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿರ್ಪವು ಕೂಡಲ ಸಂಗಮ ದೇವ, ನೀನೊಲಿದರೆ ಕೊರಡು ಕೊಣರುವ. ಬಸವಣ್ಣವ್ರು ಇಷ್ಟು ಸುಂದರವಾಗಿ ಹೇಳ್ತಾರ. ಅಪ್ಪ ಪರಮಾತ್ಮ ಒಲದಂದ್ರ ಒಣ ಕೊಡ ಸಿಗ್ತೈತಿ ಉತ್ತಮ. ಆ ಪರಮಾತ್ಮ ಒಲದಂದ್ರ ಬರಡದನ ಹಿಂಡ್ತೈತಿ, ಬಡ್ಡ ಎತ್ತಿರ ಅದು ಹಿಂಡ್ತೈತಿ. ಅವ ಒಲದಂದ್ರ ಹಿಂಡ್ತೈತಿ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹೈನುವುದಯ್ಯ, ನೀನೊಲಿದರೆ ವಿಷವು ಅಮೃತವಯ್ಯ. ಯಾರೇ ಅನ್ಯಾಯ ನಿನ್ನ ವಿಷ ಹಾಕಿದ್ರು ಸಹಿತ ಆ ವಿಷ ಅಮೃತ ಪ್ರಾಯವಾಗಿ ನಿನ್ನ ಪ್ರಾಣವನ್ನು ಉಳಿಸ್ತೈತೆ ಅಂತ ಬಸವಣ್ಣವರು ಬರೀ. ಯಾವ್ದ್ರಿಂದ ಅವ ಒಲದಂದ್ರ ಇದು ಎಲ್ಲೈತಿ ಮಂತ್ರ ಅದನ್ನ ತಲೆಯಾಗಿರ್ಬೇಕು ಮೊದಲ. ಹಂಗ ಎಲ್ಲಾರಿಗೂ ಆಕೈತೆ ಅಂದ್ರೆ ಆಕೈತೇನ? ಇಲ್ಲ. ಅವ ಒಲದಂದ್ರ ಏನ್ ಬೇಕಾಗೈತೆ ಅದೆಲ್ಲ ಆಕತಿ, ಏನ್ ಬ್ಯಾಡಾಗೈತೆ ಅದೆಲ್ಲ ಬಿಟ್ಟು ತಾನ ಹೋಗ್ತೈತೆ ಅಂತ ಬಸವಣ್ಣವ್ರು ನೀವು ಕೂಡಲ ಸಂಗಮ ದೇವ ಅಂತ ಹೇಳ್ಯಾರ. ಬಂಧುಗಳೇ, ಈ ವಿಚಾರಣೆಗಳೆಲ್ಲ ನಮ್ಮ ಪ್ರಶಾಂತ ಮಹಾರಾಜರು ಬಹಳ ಸುಂದರವಾಗಿ ಪ್ರತಿ ದಿವಸ ನಿಮಗೆಲ್ಲ ಶ್ರವಣ ಹೇಳ್ತಾರ. ಅದಕ್ಕ ನ ಗುರು ರಧಿಕಂ ನ ಗುರು ರಧಿಕಂ. ನಮ್ಮ ಗುರುಗಳು ಜಗತ್ತಿನಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಹಗಲು ರಾತ್ರಿ ಆ ಹರಿಜನ ಗಿರಿಜನ ಶ್ರೇಷ್ಠ ಕನಿಷ್ಠ ವಿಚಾರ ಮಾಡ್ಲಾರ್ದ, ಬಡವರ ಶ್ರೀಮಂತರ ಹಾಗ ಹೀಗ ವಿಚಾರ ಮಾಡ್ಲಾರ್ದ ಮನೆ ಮನೆ ಹೋಗಿ ಆತ್ಮೋಪದೇಶವನ್ನ ಮಾಡಿ ಇಷ್ಟೆಲ್ಲ ಸಂಘಟನಾ ಬೆಳೆಸ್ಯಾರ. ಬರೀ ಅವ್ರ ದೇಹ ಬಿಟ್ಟು ಇಪ್ಪತ್ತ್ ಮೂರು ವರ್ಷದೊಳಗ ನಲವತ್ತೆಂಟು ಶಾಖಾ ಮಠಗಳಾಗಿ ಮೆರಿಲಕತ್ತಾರ ಬಂಧುಗಳೇ.
ಇದನ್ನ ನಮ್ಮ ಸುನಗದ ಸಂಗಪ್ಪನವ್ರು ನೋಡ್ತಾ ಇದಾರ, ಅದ್ರ ಜೊತೆಗೆ ಇದ್ದವ್ರದಾರ, ನಮ್ಮ ಜೊತೆಗೆ ಇದ್ದವ್ರದಾರ. ನಾನು ಈ ಬೆನಕಟ್ಟಿ ಗ್ರಾಮ ನನಗೂ ತವರು ಮನೆ ಇದ್ದಂಗ ಬಹಳ ಸಲ ಕರೀತಾರ. ನನಗಾದ್ರ ಗುರು ಸೇವೆಯಲ್ಲಿ ಸಮಯ ಸಿಗಲಾರ್ದಕ್ಕಾಗಿ ಬಂದಿಲ್ಲ. ನಮ್ಮ ಪ್ರಶಾಂತ್ ಮಹಾರಾಜರು ಬಹಳ ಸುಂದರವಾಗಿ ಕಾರ್ಯಕ್ರಮ ಮಾಡ್ತಾರ ನೋಡು, ಪ್ರವಚನ ರತ್ನ ಅಂತ ಅವ್ರು ಕರೀತಾರೆ. ಎಷ್ಟು ಅದ್ಭುತವಾದ ವಿಚಾರಗಳನ್ನ ಮಾತಾಡ್ತಾರ. ಅವೆಲ್ಲ ಕೇಳಬೇಕು. ಮನುಷ್ಯ ಒಳ್ಳೇದನ್ನ ಕೇಳಬೇಕು, ಒಳ್ಳೇದನ್ನ ಆಚರಿಸಬೇಕು. ಬರೀ ಕೇಳಿ ಮನೆಗೆ ಹೋದ್ರೆ ಆಗ್ಲಿಲ್ಲ. ಅವ್ರು ಹೇಳ್ತಾರ ಒಣ ಕೊಟ್ಟು ಸಿಗ್ತೈತ, ನಮ್ಮ ಹಚ್ಚಿದ ಗಿಡಗಳು ಹೇಳುವಲ್ವು. ನಮ್ಗೆ ಹಿಂಗ್ ಒಲ್ದಾನ್ ಪರಮಾತ್ಮ. ಬಡದನ ಹಿಂಡ್ತೈತಿ ಅವ್ರ ತರ, ನಾವ್ ಹಿಂಡುದನ ಒದ್ಕೊಳ್ಳೋಣ ದಿನ ದಾರ ಮಂತ್ರದವ್ರ ಕಡೆ ಹೋಗ್ತೀವಿ. ನಮ್ ಗುರುಗಳಿದ್ರು ದಾರ ಮಂತ್ರದವ್ರ ಹೋಗೋಣ ಅಂತ ಕರಿದಾರ ಕಟ್ಟನ ಅದ ಹಿಂಡುದ ಕರೆ ಆಗಿತ್ತಂದ್ರ ಒಟ್ಟ ಕಣಿಕಿ ಮೇವ ಏನು ಹಾಕಬೇಡ, ಎಷ್ಟು ಹಿಂಡ್ತೈತಿ ಅಂತ ಅದನ್ನ ತಂದು ಕೊಟ್ಟು ದಿನ ಒಂದ್ ಸಾವಿರ ಹತ್ತಿದ್ರು. ಭ್ರಾಂತಿ ಪ್ರಪಂಚ ಜೀವನ. ಯಾರು ನಮ್ಮನ್ನ ಜನ್ಮ ಕೊಟ್ಟಾರ, ಮೂರು ಲೋಕಗಳನ್ನು ಪಾಲಿಪಬಲ್ಲ ನಮ್ಮ ಮುರಾರಿ ನಿನ್ನೋರ್ವನ ಮರೆಯುವುದಿಲ್ಲ. ಏತಕ್ಕೆ ಚಿಂತೆಯನ್ನು ಮಾಡುವೆ ಮೂಡ, ವಿಶ್ವನಾಥನೇ ಪೋಷಿಪನು ಯೋಚಿಸಬೇಡ. ಸರ್ಪಭೂಷಣ ಕವಿಗಳು ಹೇಳ್ತಾರೆ, ಮೂರು ಲೋಕಗಳನ್ನು ಪಾಲನೆ ಮಾಡಕ್ ಬಂದೈತಿ ಅಂತದ್ರಾಗ ನಿಂದೊಂದು ಸಂಸಾರವಾದಿ ಐತೆ ನಾ ಪರಮಾತ್ಮನಿಗೆ ಅಂತ ಕೇಳ್ತಾರೆ. ಆಗೈತಿ. ಎಲ್ಲಿದೀವಿ ನಾವು? ಯಾವುದು ಸತ್ಯ ಅನ್ನೋದ್ರ ಕಡೆ ನಮ್ಮ ಲಕ್ಷ್ಯ ಇರ್ಬೇಕು. ಹ್ಯಾಂತಿ ಮಕ್ಕಳ ಮನಿ ಹೊಲ ಪ್ರಪಂಚ ಎಲ್ಲ ಐತಪ್ಪ, ಆದ್ರಲ್ಲಿ ನಮ್ಮಲ್ಲಿ ಭೇದ ಗುಣಗಳು ಹೋಗಿಲ್ಲಲ್ಲ. ಅವರ ಹೆಚ್ಚಿನವರು, ಇವ್ರು ಹೆಚ್ಚಿನವರು, ಕಡಿಮೆ ಅವರು, ಅವ್ರು ದೊಡ್ಡವರು, ಅವ್ರು ಸಣ್ಣವರು, ಅದು ಹಿಂಗು ಇದು ಹಿಂಗು, ಈ ಭೇದವಾದಿಗಳನ್ನ ಕಡೆಯಕ್ಕಾಗಿಲ್ಲ. ನಾವ್ಯಾವ ಬಂಧನದೊಳಗಿಂದ ಕಡೆಯಕ್ಕಾಗ್ತೀವಿ? ಜಗತ್ತಿನಲ್ಲಿ ಪಂಚಮಹಾಭೂತಾತ್ಮಗಳು ಹುಟ್ಟಿರ್ತಕ್ಕಂಥ ಈ ಪ್ರಪಂಚ ಜೀವನದ ಪಂಚಮಹಾಭೂತಾತ್ಮಗಳಂದ್ರ ಆಕಾಶ, ಗಾಳಿ, ಬೆಂಕಿ, ನೀರ, ಭೂಮಿ, ಇವೇ ಐದು ತತ್ವಗಳು. ಈ ಐದು ತತ್ವಗಳಲ್ಲಿ ಒಂದರೊಳಗ ಐದು ಮಿಶ್ರಣ ಸೇರಿಕೊಂಡು ಈ ಪಂಚಮಹಾಭೂತ ಶರೀರ ತಯಾರಾಗಿ. ಆದ್ರೂ ಇದ ಅಂತ್ಯಕಾಲದೊಳಗಿನ ಇದ್ರೊಳಗಿನ ಆತ್ಮವಾದಂದ್ರ ಅವತಾರದೊಳಗೆಲ್ಲ ಇದು ಅಡಕಾಗ್ತತಿ. ಬೇಕಾದ್ರೆ ಸುಡ್ತಾರು ಹುಗಿತಾರು, ಇಟ್ಟ ಕೆಲಸ ಎತ್ತಿದ್ರದೇಪ. ಆದ್ರ ಅದರೊಳಗೆ ಯಾರಿಗೂ ಗೊತ್ತಿಲ್ಲದ ಒಬ್ಬ ಹೋಗಾವದ ನಾವು ನೀ ಅದಿ, ಇದು ನಿನಗೆ ಎಚ್ಚರ ಇರ್ಲಿ. ಈಗ ಹೋದ್ರಿ ಈಗ ಹೋದ್ರಿ ಅಂತೀರಿ ಎಲ್ಲಾರು. ಯಾವ ಕಡೆ ಅದು ಅದು ಯಾರು ನೋಡ್ರಿ ತಮ್ಮ, ಯಾರಿಗೂ ಗೊತ್ತಿಲ್ಲದ ಹೋಗ್ತಕ್ಕಂತ ನಿಮ್ಮೊಳಗ ನಮ್ಮೊಳಗ ಸರ್ವಂತರ ತುಂಬ್ಯಾನವ.